ಜೈನ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಯೋಧ ಮನು. ಹೇಗಿದ್ದೀರ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನೀಗ ಮಹಾರಾಷ್ಟ್ರ ರಾಯಗಢಲ್ಲಿದ್ದೀನಿ, ಮಹಾಡ್ ಅಂತ ತಾಲೂಕು ಇದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಫ್ರೆಂಡ್ಸ್ ನಿಮಗೆ, ಇದು ಸಾವಿತ್ರಿ ನದಿ ಅಂತ. ಆವಾಗ ನೀರು ತುಂಬ ಕಡಿಮೆ ಇತ್ತು, ಇವಾಗ ಫ್ಲಡಿಂಗ್ ಸಿಚುವೇಶನ್ ಆಗಿದೆ. ಮಧ್ಯಾಹ್ನ ಬ್ರಿಡ್ಜ್ ಮೇಲೆ ನೀರು ಇತ್ತು ಅಂತ ಹೇಳ್ತಾಯಿದ್ರು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸೊ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ನಾನು. ನಮ್ಮ ಲೊಕೇಶನಿಂದ ಟೂ ಕಿಲೋಮೀಟರಲ್ಲಿದೆ ಇದು ರಿವರು. ಅಂದರೆ ಊರಿಗೆ ನಿಯರೇ ಇದೆ. ಫ್ಲಡ್ ಆದರೆ ಊರ ಹತ್ರನೇ ಇರೋದ್ರಿಂದ ಊರೊಳಗಡೆ ಎಲ್ಲ ನೀರು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿ ವರ್ಷ ಮಾನ್ಸೂನ್ ಸೀಸನಲ್ಲಿ ನಮ್ಮ N D R F team ಇಲ್ಲಿ ಒನ್ ಆ್ಯಂಡ್ ಹಾಫ್ ಮಂತ್ ಅಥವಾ ಟೂ ಮಂತ್ಸ್ ಇರುತ್ತೆ. ಏನೇ ಪ್ರಾಬ್ಲಮ್ ಆದರೂ ಫ್ಲಡ್ ಆದರೂ ನಾವೇ ರೆಸ್ಕ್ಯೂ ಮಾಡೋದು. ಹಾಗಾಗಿ ಪ್ರತಿ ವರ್ಷ N D R F team ಇಲ್ಲಿ ಇದ್ದೇ ಇರುತ್ತೆ. ನೋಡಿ, ಇಲ್ಲಿ ಊರೊಳಗಡೆ ಎಲ್ಲ ನೀರು ಬಂದಿದೆ. ಕೊಂಕಣ್ ಬಗ್ಗೆ ಹೇಳೋ ಹಾಗೆ ಇಲ್ಲ, ಎಲ್ಲಿ ನೋಡಿದ್ರು ಬರೀ ಬೆಟ್ಟ ಗುಡ್ಡ ಗ್ರೀನರಿ ಬ ಅಷ್ಟೇ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಿಮ್ಗೆ ಈ ಕಡೆ ತೋರಿಸ್ತೀನಿ. ಈ ಕಡೆ ನೋಡಿ, ಮನೆ ಹತ್ರ ಎಲ್ಲ ನೀರು ಬಂದಿ, ನದಿನೇ ಇದೆ, ಮನೆ ಪಕ್ಕದಲ್ಲೇ ನದಿ ಇದೆ. ಮನೆ ಹತ್ರ ಎಲ್ಲ ನೀರು ಬರುತ್ತೆ ಫ್ರೆಂಡ್ಸ್. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಮನೆಗಳೆಲ್ಲ ಮುಳುಗೋಗಿತ್ತಂತೆ, ಅಷ್ಟೊಂದು ಪ್ರವಾಹ ಆಗಿತ್ತು ಅಂತ ಹೇಳ್ತಾಯಿದ್ರು. ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಪ್ರತಿ ವರ್ಷವೂ ಬೇರೆ ಬೇರೆ ಟೀಮ್ಗಳು ಬರುತ್ತೆ. ನಾವು ಲಾಸ್ಟ್ ಇಯರ್ ಕೊಲ್ಹಾಪುರಲ್ಲಿದ್ವಿ, ಕೊಲ್ಹಾಪುರ ಡಿಸ್ಟಿಕಲ್ಲಿ. ಈ ವರ್ಷ ಇಲ್ಲಿಗೆ ಬಂದಿದ್ದೀವಿ. ನೋಡಿ, ನೀರು ಎಷ್ಟು ಹೆವಿ ರೇಂಜಲ್ಲಿ ಹೋಗ್ತಾ ಇದೆ ಅಂತ.
अपना पहला धर्म बचाना, हर कीमत पे जान।
ಈ ಸ್ಪೀಡಲ್ಲಿ ನಾವು ಬೋಟ್ ಹಾಕೋದೆಲ್ಲ ತುಂಬ ಕಷ್ಟನೇ. ನೋಡಿ, ಇಲ್ಲೆಲ್ಲ ನೀರು ಬಂದಿದೆ. ಮಧ್ಯಾಹ್ನ ರೋಡೆಲ್ಲ ಮುಳುಗೋಗಿತ್ತಂತೆ. ಅವಾಗ ಬರಬೇಕಿತ್ತು, ಬರೋಕ್ಕಾಗಲಿಲ್ಲ. ಸೊ ಈವ್ನಿಂಗ್ ಬಂದೆ. ಈವ್ನಿಂಗು ಎಲ್ಲ ಕಡಿಮೆ ಆಗಿದೆ. ಒಂಥರ ಮಜಾ ಬರ್ತಾ ಇದೆ ಫ್ರೆಂಡ್ಸ್, ಈ ಥರ ನೀರಲ್ಲಿ ನಡ್ಕೊಂಡು ಹೋಗೋಕ್ಕೆ. ನನ್ನ ಚೈಲ್ಡ್ಹುಡ್ ನೆನಪಾಯಿತು. ನಾವು ಚಿಕ್ಕವರಿದ್ದಾಗಲೂ ಇದೇ ಥರ ಮಳೆ ಬಂದು ನೀರೆಲ್ಲಾದ್ರೂ ನಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ನಾವು ಎಷ್ಟು ಸೆನ್ಸಿಟಿವ್ ಆಗಿದ್ದೀವಿ ಅಂದರೆ, ನಾವು ಅಷ್ಟೇ ಮಕ್ಕಳನ್ನೂ ಅಷ್ಟೇ ಹೊರಗಡೆ ಬಿಡಲ್ಲ, ಮಣ್ಣಲ್ಲಿ ಆಡೋಕ್ಕೆ ಬಿಡಲ್ಲ, ನೀರಿಗೆ ಬಿಡಲ್ಲ, ಮನೆಯಿಂದ ಹೊರಗಡೆ ಹೋಗಿ ಆಟ ಆಡೋಕ್ಕೆ ಬಿಡಲ್ಲ. ಹೋಗಿ ಬಂದ್ರೂ ಡೆಟಾಲಲ್ಲಿ ಕೈ ಕ್ಲೀನ್ ಮಾಡು ಅಂತ. ನಮ್ಮ ಟೈಮಲ್ಲಿ ಏನು ಮಾಡ್ತಾಯಿದ್ವಿ? ಏನೂ ಮಾಡ್ತಾಯಿರಲಿಲ್ಲ. ಕ್ರಿಕೆಟ್ ಆಡ್ತಾಯಿದ್ವಿ, ಮನೆಗೆ ಬರ್ತಾಯಿದ್ವಿ, ಕೈ ತೊಳಿತಾ ಇದ್ವೋ ಇಲ್ಲ ಅದು ಗೊತ್ತಿಲ್ಲ, ನೆನಪಿಲ್ಲ. ಹಾಗೆ ಊಟ ಮಾಡಿಬಿಡ್ತಾಯಿದ್ವಿ.
ನೋಡಿ, ಇದು ನಮ್ಮ ಟೀಮು ರೆಡಿಯಾಗಿದೆ. ಏನೇ ಸಿಚುವೇಶನ್ ಬಂದರೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ಟೀಮ್ ರೆಡಿ ಸಿಚು ರೆಡಿಯಲ್ಲಿರುತ್ತೆ. ಒಬ್ಬರು ಪ್ರೆಸ್ ರಿಪೋರ್ಟ್ರ್ ಬಂದಿದ್ದರು, ಅವರು ನ್ಯೂಸ್ಗೆ ರಿಪೋರ್ಟಿಂಗ್ ಕೊಡೋ ರಿಪೋರ್ಟ್ ಮಾಡ್ತೀವಿ ಅಂದ್ಬಿಟ್ಟು ಒಂದು ಫೋಟೋ ಎಲ್ಲ ತಕ್ಕೊಂಡೋದರು. ಇದು ನಾವು ಸ್ಟೇ ಆಗಿರೋ ಹಾಲ್ ಇದು. ನೋಡಿ, ಇವರು ರಿಪೋರ್ಟರ್, ನ್ಯೂಸ್ ರಿಪೋರ್ಟರ್ ಅವರು, ಝೀ ಮರಾಠಿ ಚಾನಲ್ ಅವರಂತೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾವು ಸ್ಟೇ ಆಗಿದ್ದೀವಲ್ಲ, ಅಲ್ಲಿಂದ ಜಸ್ಟ್ ತರ್ಟಿ ಮೀಟರ್ಸ್ ಪಕ್ಕದಲ್ಲೇ ನೀರು ಬಂದಿದೆ ನೋಡಿ. ಇವಾಗ ಕಡಿಮೆ ಆಗಿದೆ, ರೋಡ್ವರೆಗೂ ಬಂದಿತ್ತು ಮಧ್ಯಾಹ್ನ. ನೋಡಿ ಎಷ್ಟು ಇಲ್ಲಿವರೆಗೆಲ್ಲ ಬಂದಿದೆ. ಇಲ್ಲೇ ಇಲ್ಲಿಂದ ಫೈವ್ ಹಂಡ್ರೆಡ್ ಮೀಟ್ರು ಆಗಲ್ಲ ಅನಿಸುತ್ತೆ ನದಿ. ಅಷ್ಟು ಚಿಕ್ಕ ಚಿಕ್ಕ ನದಿ ಇಲ್ಲಲ್ಲ, ಅದು ಅದರಿಂದ ನೀರು ಮೇಲೆ ಬಂದ್ಬಿಡುತ್ತೆ. ಅಗಲ ಇಲ್ಲ, ಆಳ ಇಲ್ಲ, ಸೊ ಊರೊಳಗಡೆ ಬಂದ್ಬಿಡುತ್ತೆ. ಈ ಮನೆಯೆಲ್ಲ ಮುಳುಗುತ್ತಂತೆ ಇನ್ನು ಫಿಫ್ಟೀನ್ ಡೇಸ್ ಆದರೆ. ಫಿ ಅವ್ರನ್ನೆಲ್ಲ ಖಾಲಿ ಮಾಡಿಸ್ಬೇಕು ಮತ್ತು ಅವ್ರನ್ನೆಲ್ಲ ಸುರಕ್ಷಿತ ಜಾಗಕ್ಕೆ ಕರ್ಕೊಂಡೋಗಿ ಬಿಡಬೇಕು. ಈ ಊರಿನ ರೆಸ್ಪಾನ್ಸಿಬಿಲಿಟಿ ಅಂದರೆ ಈ ತಾಲೂಕು ಸುತ್ತಮುತ್ತ, ಈ ತಾಲೂಕು ಇದ್ರ ಸುತ್ತಮುತ್ತ ಇರೋ ಊರು, ನದಿ ಪಾತ್ರಗಳಿರೋ ಊರಿನ ರೆಸ್ಪಾನ್ಸಿಬಿಲಿಟಿ ಎಲ್ಲ ನಮ್ಮದೇ ಫ್ರೆಂಡ್ಸ್. ಇಲ್ಲಿ ಏನೇ ಹೆಚ್ಚು ಕಡಿಮೆ ಆದರೂ ಇವಾಗಿನ ಟೈಮಲ್ಲಿ ನಾವೇ ಅದಕ್ಕೆಲ್ಲ ಹೋಗಿ ರೆಸ್ಕ್ಯೂ ಮಾಡ್ತೀವಿ. ಫ್ಲಡ್ ಆಗಿರ್ಬೋದು, ಎಲ್ಲಾರು ಬಿಲ್ಡಿಂಗ್ ಬಿದ್ದೋಗ್ಬೋದು, ಮತ್ತು ಇನ್ನೇನಾದರೂ ಪ್ರಾಬ್ಲಮ್ ಆಗ್ಬೋದು, ನಾವೇ ಹೋಗಿ ರೆಸ್ಕ್ಯೂ ಮಾಡ್ತೀವಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್, ಜೈ ಹಿಂದ್, ಟೇಕ್ ಕೇರ್. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.